ಸಭೆಯಲ್ಲಿ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಕೇಂದ್ರ ಗೃಹ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಕೇಂದ್ರ ಗೃಹ ಸಚಿವಾಲಯದಲ್ಲಿ ಮಹತ್ವದ ತುರ್ತು ಸಭೆ. ಜಮ್ಮು ಕಾಶ್ಮೀರ ಭದ್ರತೆಯ ಸಂಬಂಧ ಸಭೆ ನಡೀತಾ ಇದೆ. ಕೇಂದ್ರ ಗೃಹ ಸಚಿವಾಲಯದಲ್ಲಿ ಮಹತ್ವದ ತುರ್ತು ಸಭೆ. ಸಭೆಯಲ್ಲಿ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಕೇಂದ್ರ ಗೃಹ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. B S F, D G, Assam Rifles, N S G, C R P F, S S B, C I S F ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಒಂದಷ್ಟು ತುರ್ತು ಸಭೆಗಳಿವು, ಯಾಕಂದ್ರೆ ಯಾವಾಗ ಬೇಕಾದರೂ ಯುದ್ಧ ಘೋಷಣೆ ಆಗುವಂಥ ಸಂದರ್ಭ. ಸೊ ಹಾಗಾಗಿ ನಮ್ಮ ಭದ್ರತೆ ನಾಲ್ಕು ದಿಕ್ಕುಗಳಲ್ಲೂ, ನಾಲ್ಕು ದಿಕ್ಕು ಅಂತಲೂ ಹೇಳೋಕ್ಕಾಗೋದಿಲ್ಲ, ದಶ ದಿಕ್ಕುಗಳಲ್ಲೂ ಕೂಡ ಸುಭದ್ರತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಯುದ್ಧ ಅಂದರೆ ಯುದ್ಧ ನೇರವಾಗಿ ಶುರು ಮಾಡೋಕ್ಕಾಗೋದಿಲ್ಲ, ಎಲ್ಲ ರೀತಿಯ ಭದ್ರತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಮ್ಮವರಿಗೆ ಆಗುವಂಥ ನಷ್ಟಗಳನ್ನು ತಡೆಗಟ್ಟಬೇಕಾಗತ್ತೆ. ಅದೆಲ್ಲವನ್ನು ಕೂಡ ನೋಡಿಕೊಂಡು ಯುದ್ಧ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದರೆ ಅದೆಲ್ಲವನ್ನು ಕೂಡ ನೋಡಲೇಬೇಕಾಗತ್ತೆ. ನೋಡಿಕೊಂಡು ಅದ ಅದಾದ ಬಳಿಕ ಮಿಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಕೇಂದ್ರ ಗೃಹ ಸಚಿವಾಲಯದಲ್ಲಿ ಪ್ರತಿದಿನವೂ ಕೂಡ ಸಭೆಗಳು ನಡೀತಾ ಇದೆ. ಇವತ್ತು ತುರ್ತು ಸಭೆ ನಡೀತಾ ಇದೆ. ಎಸ್, ನಮ್ಮ ಜೊತೆ ಕರ್ನಲ್ ಶ್ಯಾಮ್ ಸುಂದರ್ ಮಾತನಾಡೋದಕ್ಕೆ ಆಗ್ಲಿಂದ ಕೂಡ ಕನೆಕ್ಟ್ ಆಗಿದ್ದಾರೆ. ಸೊ ಕಾಯ್ತಾ ಇದ್ದಾರೆ ಅವರು. ನಿಮ್ಮ ತಾಳ್ಮೆಗೆ ಧನ್ಯವಾದ ಸರ್. ಮೊದಲಿಗೆ ಸರ್ ನೋಡಿ, ಒಂದಷ್ಟು ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ. ಸೊ ಯುದ್ಧ ಮಾಡಬೇಕು ಅಂತಂದ್ರೆ ಯಾವ ರೀತಿ ತಯಾರಿಯನ್ನ ನಾವು ಮಾಡ್ಕೊಳ್ಬೇಕು? ಯಾಕಂತಂದ್ರೆ ಯುದ್ಧ ಅಂತಂದ್ರೆ ನಮಗೂ ಕೂಡ ಒಂದಷ್ಟು ಹಾನಿಗಳು ನಷ್ಟಗಳು ಆಗ್ತದೆ. ಸೊ ಏನ್ ಹೇಳ್ತೀರಿ ಸರ್?
ಯುದ್ಧ ಅಂದ್ರೆ ಒಂದು ತಕ್ಷಣ ಶುರು ಮಾಡೋಕ್ಕಾಗಲ್ಲ, ಬೇಕಾದಷ್ಟು ಪ್ರಿಪ್ರೇಷನ್ಸ್ ಮಾಡಬೇಕು. ನಮಗೆ ಬೇಕಾಗೋ ಸಾಮಗ್ರಿಗಳನ್ನೆಲ್ಲ ಕೂಡ್ಸಿರ್ಬೇಕು. ನಮಗೆ ಹಿಂದಿಂದೆ ಎಲ್ಲ ಸಪ್ಲೈ ಆಗ್ತಾ ಇರಬೇಕು. ಫುಡ್ಡು, ಆರ್ಮ್ಸ್, ಅಮ್ಯುನಿಷನ್ನು ಇವೆಲ್ಲ ನಮ್ಗೆ ಧಾರಾಳವಾಗಿ ಬರ್ತಾನೆ ಇರಬೇಕು. ಅದಲ್ಲದೆ ನಮ್ಗೆ ಬೇಕಾದ ಅಲ್ಲಿ ಸಂಗ್ರಹ ಇರಬೇಕು. ಇದೆಲ್ಲ ಮಾಡೋಕ್ಕೆ ಸ್ವಲ್ಪ ಸಮಯ ಬೇಕು. ಆ ಸಮಯ ಮೊದಲಿಂದಾನೇ ತಯಾರಿ ನಡೆದಿರುತ್ತೆ. ಆದರೂ ಗ್ರೌಂಡಲ್ಲಿ ಒಂದು ಸ್ವಲ್ಪ ಬೇಕಾದ ಕಡೆಗೆ ಬೇಕಾದ ಸಾಮಾನ ತೊಗೊಂಡೋಗಿ ಇಟ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಆ ಸಮಯಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ ಅದನ್ನ ಈಗ ಮಾಡ್ತಾ ಇದ್ದಾರೆ ಅಂತ ನಾ ತಿಳ್ಕೊಂಡಿದ್ದೀನಿ. ನಾವು ಏನು ಹೇಳಕ್ಕಾಗಲ್ಲ ಆ ಥರ. ಅದು ಮಾಡೋಕ್ಕೆ ಸುಮಾರು ನನ್ನ ಪ್ರಕಾರ ನಾನು ಸೆವೆಂಟಿ ಒನ್ ವಾರಲ್ಲಿ ಇದ್ದೆ, ಅದೇ ಜಾಗದಲ್ಲಿ ನಾನು ಕಾರ್ಯವಹಿಸಿದ್ದೆ. ಆಗಿನ ಅನುಭವದ ಪ್ರಕಾರ ಕಡೆ ಪಕ್ಷ ಒಂದು ಒಂದು ವಾರನಾರ ಬೇಕು. ಅದು ಅಲ್ಲದೆ ಈಗ ಅವಾಗೆಲ್ಲ ಯಾವಾಗಲೂ ಡಿಸೆಂಬರಲ್ಲಿ ವಾರ ಆಗೋದು. ಆ ಡಿಸೆಂಬರಲ್ಲಿ ಯಾಕೆ ವಾರ ಆಗುತ್ತೆ ಅಂದರೆ ಅಲ್ಲಿ ಯಾವ ಬೆಳೆನೂ ಇರಲ್ಲ. ಅಲ್ಲಿ Punjab border, Jammu and Kashmir ಬಾರ್ಡ್ರಲ್ಲಿ ಬೇಕಾದಷ್ಟು ಬೆಳೆ ಇರುತ್ತೆ. ಬೆಳೆನೆಲ್ಲ ನಾಶ ಮಾಡೋಕ್ ಆಗುತ್ತಾ? ಅದಕ್ಕೋಸ್ಕರ ಡಿಸೆಂಬರ್ಲ್ಲಿ ಆಗೋದು. ಈಗ ಆಗೋದ್ರಿಂದ ಅದನ್ನು ನಾವು ಗಮನದಲ್ಲಿಟ್ಟುಕೋಬೇಕು. ಅದು ಅಲ್ಲದೆ ಅಲ್ಲಿ ಬೆಟ್ಟ ಗುಡ್ಡ ಒಂಥರ, ಈ ಜಮ್ಮು ಕಡೆ ಸ್ವಲ್ಪ ಬೆಟ್ಟ ಕಡಿಮೆ, ಹಾಗೆ ಮೇಲೆ ಮೇಲೆ ಹೋಗ್ತಾ ಬೆಟ್ಟ ಜಾಸ್ತಿ. ಸೊ ಅದಕ್ಕೆ ಅನುಗುಣವಾಗಿ ನಾವು ಎಲ್ಲ ಸಾಮಗ್ರಿಗಳನ್ನ ಸಂಗ್ರಹ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಸಮಯ ಬೇಕು.
ಸಮಯಗಳನ್ನೇನೋ ತಗೊಳ್ತಾ ಇದ್ದಾರೆ, ಆದರೆ ಮತ್ತೊಂದು ಕಡೆ ಅಂದರೆ ಈ ರೀತಿನೂ ಮಾಡ್ಬೋದಾ? ರಿವೆಂಜ್ ನಾವು ತಗೊಳ್ತೀವಿ ಅಂತಂದರೆ ಈಗ ಉರಿ ಸ್ಟ್ರೈಕ್ ಥರ ಈಗ ಮೊನ್ನೆ ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಲ್ಲ ಎರಡು ಸಾವಿರದ ಹದಿನಾರರಲ್ಲಿ, ಆ ರೀತಿಯಾಗಿ ಅಥವಾ ಕೇವಲ ರಿವೆಂಜ್ಗಳನ್ನ ಮಾತ್ರ ತಗೊಳ್ಬೋದಾ ಅಥವಾ ಯುದ್ಧ ಮಾಡುವಂಥ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ ಅಂತ ಅನ್ಸುತ್ತಾ?
ಈ ರಿವೆಂಜ್ ಅಂದ್ರೆ ಇದರಲ್ಲಿ ಆ ತರ ಇಲ್ಲ. ಟೆರರಿಸ್ಟ್ಗಳ ಮೂಲ ಏನಿದೆ, ಆವಾಗ ಇದಾಯ್ತಲ್ಲ ಸರ್ಜಿಕಲ್ ಸ್ಟ್ರೈಕು, ಆ ತರದ್ದು ಬೇಕಾದಷ್ಟು ನಡಿಬೇಕಾಗುತ್ತೆ. ಅಂದ್ರೆ ನಾವು ಪೂರ್ಣ ಯೋಜನೆಯಲ್ಲಿ ನಾವು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಮೊದಲು ಏರ್ ಸ್ಟ್ರೈಕ್ ಆಗ್ಬೇಕು. ಏರ್ ಸ್ಟ್ರೈಕ್ ಆಗಿ ಏರ್ ಸುಪೀರಿಯಾರಿಟಿ ಅಂತಾರೆ, ಅದನ್ನ ಎಸ್ಟಾಬ್ಲಿಷ್ ಮಾಡ್ಕೋಬೇಕು. ಏರ್ ಸುಪೀರಿಯಾರಿಟಿ ಎಸ್ಟಾಬ್ಲಿಷ್ ಆದ್ಮೇಲೆ ನಮ್ಗೆ ಏರ್ ಅಲ್ಲಿ ಸೇಫ್ ಇರುತ್ತೆ. ಅಂದ್ರೆ ಕೆಳಗಡೆ ಇರೋ ಜನ, ಆರ್ಮಿ ಅವೆಲ್ಲ ಸೇಫ್ ಆಗಿರುತ್ತೆ, ಮೇಲಿಂದ ಯಾವ ದಾಳಿನೂ ಆಗಲ್ಲ. ಆ ಸ್ಥಿತಿನ ಮೊದ್ಲು ಮಾಡ್ಕೋಬೇಕು. ಅದಾದ್ಮೇಲೆ ಇದ್ರೊಳಗೆ ಲ್ಯಾಂಡ್ ಅಲ್ಲಿ ನುಗ್ಗಿ ಅಥವಾ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕಾಗುತ್ತೆ. ಸೊ ಇದಕ್ಕೆಲ್ಲ ಸ್ವಲ್ಪ ಸಮಯ ಬೇಕು. ಸೊ ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ಅದನ್ನ ನಾವು ವಿಶದವಾಗಿ ಹೇಳಲು ಕೂಡುದು, ಹೇಳ್ಬಾರ್ದು.
ಅಂದರೆ ಪ್ರತ್ಯುತ್ತರವನ್ನ ಕೊಡೋದು ಪಕ್ಕಾ ಅಂತ ಹೇಳ್ತೀರಿ?
ಪ್ರತ್ಯುತ್ತರ ಕೊಡಬೇಕಾಗತ್ತೆ. ಅದು ಯಾವ ರೀತಿಲಿ ಕೊಡ್ತಾರೆ ಅನ್ನೋದು ಇವರ ಇದ್ರ ಮೇಲೆ ಡಿಪೆಂಡ್. ಯಾಕಂದ್ರೆ ಈಗ ಗ್ಲೋಬಲ್ ಸಿಚುಯೇಷನ್ಗೆ ನಾವು ಎಕ್ಸ್ಪ್ಲೋರ್ಡ್ ಆಗ್ಬಾರ್ದು. ಈಗ ನೋಡಿ, ರಷ್ಯಾಗೂ ಉಕ್ರೇನ್ಗೂ ಯುದ್ಧ ಆಗ್ತಿದೆ, ಆಲ್ಮೋಸ್ಟ್ ಮೂರು ವರ್ಷದಿಂದ ಆಗ್ತಾ ಇದೆ, ಅಷ್ಟರಲ್ಲೇ ಸೀಮಿತವಾಗಿದೆ. ನಾವೀಗ ಒಂದು ಒಂದು ರೀತಿಯಲ್ಲಿ ನಾವು ಯುದ್ಧಕ್ಕೆ ಹೋದ್ರೆ ಅವ್ರಿಗೆ ಯಾರು ಸಪೋರ್ಟ್, ನಮ್ಗೆ ಯಾರು ಸಪೋರ್ಟ್, ಆ ಥರ ಎಲ್ಲ ಬರಲ್ಲ ಯಾರು. ಈಗ ಆ ಕಾಲ ಹೋಯ್ತು. ನಮ್ಮ ಆರ್ಮಿ ಕಳಿಸ್ತೀವಿ, ನಿಮ್ಮ ಆರ್ಮಿ ಕಳಿಸ್ತೀವಿ, ಅವರು ಬರ್ತಾರೆ, ಅದೆಲ್ಲ ಈಗ ನಡೆಯೋದಿಲ್ಲ. ಅವರು ನಾವು ಇಬ್ರೆ.
ಆಮೇಲೆ ಕರ್ನಲ್ ಅವರೇ ನೋಡಿ ಕರ್ನಲ್ ಅವರೇ ನೋಡಿ ಈಗ ಯುದ್ಧ ಮಾಡೋದು ಓಕೆ, ಕೇಂದ್ರ ಸರ್ಕಾರಕ್ಕೆ ಬಿಟ್ಟಂತಹ ಒಂದು ನಿರ್ಧಾರ, ಮತ್ತೆ ಅವ್ರು ಯಾವ ರೀತಿಯಾಗಿ ಭದ್ರತೆಯನ್ನು ನೋಡ್ಕೊಳ್ತಾರೆ, ರಿವೆಂಜ್ ತಗೊಳ್ಬೇಕು ಅಂದ್ರೆ ತಗೊಳ್ತಾರೆ. ಆದರೆ ನೀವು ಹೇಳಬೇಕಾಗಿರೋದು ಏನು ಅಂತಂದ್ರೆ, ಇವತ್ತು ನಮ್ಮೊಳಗಿರುವಂತಹ ಉಗ್ರ ಮನಸ್ಥಿತಿ, ಭಯೋತ್ಪಾದನೆ ಮನಸ್ಥಿತಿ ಜೊತೆಗೆ ನಮ್ಮಲ್ಲಿ ಇದನ್ನ ರಾಜಕೀಯವಾಗಿ ತಗೊಂಡು ಹೋಗ್ತಾ ಇದಾರಲ್ಲ ಸರ್, ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಇಂಥವ್ರಿಗೆಲ್ಲ?
ಈ ಈ ವಿಷಯದಲ್ಲಿ ರಾಜಕೀಯ ಮಾಡ್ಲೇಬಾರ್ದು. ನಾನು ಹೇಳಕ್ ಇಷ್ಟಪಡಲ್ಲ, ಆದ್ರೆ ರಾಜಕೀಯ ತುಂಬಾ ನಡೀತಾ ಇದೆ. ಅದನ್ನೆಲ್ಲ ಇವಾಗ ಮಾಡಬಾರ್ದು. ದೇಶ ಮುಖ್ಯ, ದೇಶದ ಭದ್ರತೆ ಕಾಪಾಡಕ್ಕೆ ಎಲ್ಲ ರೀತಿಯಲ್ಲೂ ನಾವು ದೇಶ ನಮ್ಮ ಸರ್ಕಾರಕ್ಕೆ ಹೆಲ್ಪ್ ಮಾಡಬೇಕು. ಅದೇ ಸೆವೆಂಟಿ ಒನ್ ನಲ್ಲಿ ಇಂದಿರಾ ಗಾಂಧಿಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯವರು ಸಂಪೂರ್ಣ ಸಹಕಾರ ಕೊಟ್ಟಿದ್ರು. ಅದಕ್ಕೆ ನಾವು ಅದರಲ್ಲಿ ವಿಜಯ ಆಯ್ತು. ಈಗಲೂ ಅದೇ ತರ ಸರ್ವ ಪಕ್ಷಗಳು ತಮ್ಮ ಆ ಭೇದಗಳನ್ನ ಮರೆತು ದೇಶಕ್ಕೋಸ್ಕರ ಸಂಪೂರ್ಣ ಸಹಕಾರ ಕೊಡಬೇಕು. ನಮ್ಮ ಪ್ರಧಾನಮಂತ್ರಿಗಳು ಅವರು ಯಾವ ಡಿಸಿಷನ್ ತಗೊಳ್ತಾರೋ ಅದಕ್ಕೆ ನಾವು ಅನುಮೋದನೆ ಕೊಟ್ಟು ಮುಂದೆ ಒರೆಸ್ಬೇಕು.
ಈಗ ನೋಡಿ, ಕೇಂದ್ರ ಸರ್ಕಾರಗಳು ಅಥವಾ ವಿಪಕ್ಷಗಳಾಗಿರ್ಬೋದು, ಇಲ್ಲಿ ಎಲ್ಲೋ ಒಂದು ಕಡೆ ಸಮರ್ಥನೆಯನ್ನು ಮಾಡಿಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಕೆಲವರು. ಸಮರ್ಥನೆ ಅಂತಂದ್ರೆ ಧರ್ಮವನ್ನ ಕೇಳಿಲ್ಲ ಅಂತಾರೆ. ಹಾಗಾದ್ರೆ ಅದೆಲ್ಲ ಸುಳ್ಳ ಸರ್? ನಿಮಗೇನು ಅನ್ಸುತ್ತೆ? ಈ ರೀತಿ ಹೇಳಿಕೆ ಕೊಡೋದ್ರಿಂದ ಏನಿರ್ಬೋದು ಅಂತ ಉದ್ದೇಶ?
ಧರ್ಮವನ್ನು ಅದು ಏನಿಲ್ಲ, ತಮ್ಮ ತಮ್ಮ ಮೂಗಿನ ನೇರಕ್ಕೆ ಅವ್ರು ಮಾತಾಡ್ಕೋತಾರೆ, ಅವ್ರವ್ರ ರೊಟ್ಟಿನ ಸುಟ್ಕೊಳ್ಳಕ್ಕೆ ಮಾಡ್ತಾರೆ. ಅದು ನಂಬಲಕ್ಕೆ ಆಗೋದಿಲ್ಲ. ಇದು ಎಲ್ಲರಿಗೂ ಗೊತ್ತಿರೋದು, ಅವ್ರ ಧರ್ಮ ಕೇಳೇ ಮಾಡಿದ್ದಾರೆ ಅಂತ. ಈಗ ನಡೀತಾ ಇಲ್ಲ, ಬೇಕಾದಷ್ಟು ವರ್ಷದಿಂದ ನಡೀತಾ ಇದೆ. ಈ ನೀವು ಔರಂಗಜೇಬ್ ಆವಾಗ್ಲಿಂದಾನು ಹಿಂದೂ ಮುಸ್ಲಿಮ್ರು ಇದ್ದೇ. ಇಂಡಿಯನ್ ಮುಸ್ಲಿಮ್ಸು ಬಹಳ ಒಳ್ಳೆಯವರು, ಆದ್ರಿಂದ ಅವ್ರಿಗೆ ಇಂಡಿಯಾದಲ್ಲೇ ಉಳ್ಕೊಂಡ್ರು. ಆ ಮನೋಸ್ಥಿತಿಗೂ ಬೇರೆಯವರ ಮನಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಇದು ಯಾವ ರೀತಿಲೂ ಇದು ಇಲ್ಲ, ಇದು ಅವರೇ ಮಾಡಿಸಿರೋದು. ಆದ್ರಿಂದ ಅವರ ಮೂಲಗಳನ್ನು ಹಿಡಿದು ಅದನ್ನ ನಾಶ ಮಾಡಬೇಕು. ನಾವೀಗ ಹಿಂದೂ ಮುಸ್ಲಿಂ ಅನ್ನೋ ಆ ಗಲಾಟೆಗೆ ಹೋಗ್ಬಾರ್ದು. ಪಾಕಿಸ್ತಾನ ಇಂಡಿಯಾ ಇವ್ರ ನಡುವೆ ನಡೆಯೋದು. ಆದ್ರಿಂದ ಅದಕ್ಕೆ ಮೊದಲಾಗಿ ಟೆರರಿಸ್ಟ್ ಮೂಲಗಳಿದೆಯಲ್ಲ, ಹೇಗೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡೋದು, there will be several surgical strikes ನನ್ನ ಇದರಲ್ಲಿ, ಅದನ್ನ ಮಾಡ್ಬೇಕು.
ನೋಡಿ, ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕೂಡ ನಾವು ಪಿ ಒ ಕೆನ ಮರುವಶ ಮಾಡ್ಕೊಳ್ಬಹುದು ಅಂತಿತ್ತು. ಅಂದರೆ ಅಲ್ಲಿವರೆಗೂ ಇನ್ನೂ ಅವರ ಬಳಿ ಅಣ್ವಸ್ತ್ರಗಳು ತಯಾರಾಗಿರಲಿಲ್ಲ. ಅದಾದ ಮೇಲೆ ಅಣ್ವಸ್ತ್ರಗಳು ತಯಾರಾದ ಬಳಿಕ ಪಿ ಒ ಕೆನ ವಶಪಡಿಸಿಕೊಳ್ಳುವುದು ಕಷ್ಟ, ವಿಶ್ವಸಂಸ್ಥೆಯ ನಿರ್ಧಾರವೇ ಫೈನಲ್ ಅಂತ ಆಗುತ್ತೆ. ಆದರೆ ರಾಜ ಹರಿಸಿಂಗ್ ಅವರು ಬರೆದು ಹೋಗಿದ್ದಾರೆ, ಇದು ಭಾರತಕ್ಕೆ ಸೇರಿದ್ದು ಅಂತ. ಆದರೆ ನಾವು ವಶಪಡಿಸ್ಕೊಳ್ಳುವಂಥ ಸಾಧ್ಯತೆ ಇದೆಯಾ? ನಮ್ಮಲ್ಲ ಸಾಮರ್ಥ್ಯ ಇದೆಯಾ? ಹೇಗೆ ಸರ್?
ತಾಕತ್ತಿದೆ, ಆದ್ರೆ ಈ ಅಣುಅಸ್ತ್ರ ಅನ್ನೋದನ್ನ ಒಂದು ಯಾರು ಉಪಯೋಗಿಸೋದಿಲ್ಲ. ಬಹಳ ಈಗ ಇಷ್ಟು ಯುದ್ಧಗಳಾಗಿದೆ, ಇಸ್ರೇಲು ಇದಕ್ಕಾಗಿದೆ, ರಷ್ಯಾ ಉಕ್ರೇನ್ ಆಗಿದೆ, ಎಲ್ಲೂ ಅಣುಅಸ್ತ್ರನ ಬಳಸಲ್ಲ, ಇಲ್ಲೂ ಬಳಸಕ್ ಆಗೋದಿಲ್ಲ. ಅದೇನಂದ್ರೆ ಅದನ್ನ ಎಸ್ತರೆ ನಮಗೂ ನಾಶ ಅವ್ರಿಗೂ ನಾಶ. ಆದ್ರಿಂದ ಅದನ್ನಿಂದ ಮುಂದ್ ಮುಂದೆ ಹಿಂದಿಂದ ಮುಂದೆ ಮೇಲೆ ಹೇಳಕ್ಕೆ ಸ ಬೇಕಾದಷ್ಟು ವರ್ಷಗಳು ಬೇಕು. ಜಪಾನ್ದ ಕತೆ ನೋಡಿ. ಆದ್ರಿಂದ ಅಣ್ವಸ್ತ್ರಗಳನ್ನ ನಾವೇನ್ ಹೆದರ್ಬೇಕಾಗಿಲ್ಲ, ಯಾರು ಉಪಯೋಗಿಸೋದಿಲ್ಲ. ಆ ರೀತಿಲಿ ನೋಡಿದ್ರೆ ನಮ್ಮ ಹತ್ರ ಏನ್ ಅಣ್ವಸ್ತ್ರ ಇಲ್ಲ ಅಂತ ಅಲ್ಲ, ಇದೆ, ಅದು ಗೊತ್ತಿದೆ ಎಲ್ಲರಿಗೂ.
ಪಿ ಪಿ ಒ ಕೆನ ವಶಪಡಿಸ್ಕೊಳ್ಬೋದಾ ಅಂತ ನನ್ನ ಪ್ರಶ್ನೆ.
ವಶಪಡಿಸ್ಕೋಬಹುದು. ಆಕ್ಚುಲಿ ಅವಾಗ್ಲೇ ಸೆವೆಂಟಿ ಒನ್ ಅಲ್ಲೇ ವಶಪಡಿಸ್ಕೋಬಹುದಾಗಿತ್ತು. ತಕ್ಷಣ ಏನೇ ಆಗಿ ಸೀಸ್ ಫೈರ್ ಆಗೋಯ್ತು. ಇಲ್ಲೇ ಇದ್ರೆ ಅವಾಗ್ಲೇ ನಮ್ಮ ಉದ್ದೇಶ ಇತ್ತು.
ಹ್ಮ್ ಸರ್, ನಮ್ಮ ನ್ಯೂಕ್ಲಿಯರ್ ಫಾರ್ಮುಲಾ ಬಗ್ಗೆ ಏನು ಹೇಳ್ತೀರಿ ಸರ್? ನಮ್ಮ ಈ ಮಿಲಿಟರಿ ಭದ್ರತೆಯ ಬಗ್ಗೆ ಆಗಿರ್ಬೋದು ಅಥವಾ ಸಾಮರ್ಥ್ಯದ ಬಗ್ಗೆ ಆಗಿರ್ಬೋದು.
ಅದ್ರ ಬಗ್ಗೆ ಜಾಸ್ತಿ ಹೇಳ್ಬಾರ್ದು, ಆದ್ರೆ ನಾವು ಅವ್ರಿಗೆ ಉತ್ತರ ಕೊಡೋ ರೀ ಸ್ಥಿತಿಲಿ ಇದ್ದೇ ಇದೀವಿ, ಅದ್ರಲ್ಲಿ ಏನು ಕಡಿಮೆ ಇಲ್ಲ.
ಅದಾದ ಬಳಿಕ ನೋಡಿ, ಪಾಕಿಸ್ತಾನ ಒಂದು ರೀತಿಯಲ್ಲಿ ಹೆದರೋಗಿದೆ, ಒಬ್ಬೊಬ್ಬರೇ ಜಾಗ ಖಾಲಿ ಮಾಡ್ತಾ ಇದ್ದಾರೆ.
ಈ ಬರೀ ಬರೀ ಅಸ್ತ್ರ
ಆಮೇಲೆ ಎಲ್ಲೋ ಕೆಲವೊಂದು ರಾಜತಾಂತ್ರಿಕ ಯುದ್ಧಕ್ಕೆ ಹೆದರು ಬಿಟ್ರ ಅಂತ ಅವರು.
ಬರೀ ಅಸ್ತ್ರ ಇಟ್ಕೊಂಡ್ರೆ ಅಲ್ಲ, ಎಕಾನಮಿ ಇರ್ಬೇಕು, ಅದನ್ನ ಸಪೋರ್ಟ್ ಮಾಡಕ್ಕೆ ನಮ್ಮ ದುಡ್ಡು ಕಾಸು ಹಣ ಇರ್ಬೇಕು, ಜನಶಕ್ತಿ ಇರ್ಬೇಕು, ಮನೋಶಕ್ತಿ ಇರ್ಬೇಕು, ಆರ್ಮಿ ಒಳ್ಳೆ ಟ್ರೈನಿಂಗ್ ಆಗಿರ್ಬೇಕು, ಆರ್ಮಿ ಹತ್ರ ಉಪಕರಣಗಳಿರ್ಬೇಕು. ಎಲ್ಲಾದ್ರಲ್ಲೂ ಅವ್ರು ಕಡಿಮೆ ಇದ್ದಾರೆ. ಆದ್ರಿಂದ ಅವರು ಮೊದಲು ಗನ್ ಎತ್ತೋದು ಬಹಳ, ಮೊದ್ಲೆಲ್ಲ ಅವರೇ ಮೊದ್ಲು ಗನ್ ಎತ್ತೋರು, ನಾವು ಆಮೇಲೆ ಅಟ್ಯಾಕ್ ಮಾಡ್ತಿದ್ವಿ. ಸೊ ಈ ರೀತಿಯಲ್ಲಿ ಅವ್ರಿಗೆ ಯಾವ ಶಕ್ತಿನೂ ಇಲ್ಲ. ಅದು ಅಲ್ಲದೆ ಅವರ ಆಡಳಿತನೂ ಚೆನ್ನಾಗಿಲ್ಲ. ಈ ನೀವು ಟಿವಿ ಇಂಟರ್ವ್ಯೂಗಳು ನೋಡಿರ್ಬೋದು, ಅವರೆಲ್ಲ ಎರಡೆರಡು ಪಾರ್ಟಿಯವ್ರು ಒಬ್ರಿಗೊಬ್ರು ಕಚ್ಚಾಡ್ತಿರ್ತಾರೆ, ನೀ ಸರಿ ನಾ ಸರಿ ನಿಂದು ಹಾಗೆ ಅಂತ. ಸೊ ಆದ್ರಿಂದ ಅವರು ಕಮ್ಜೋರ್, ಅಂದ್ರೆ ಬಹಳ ಬಲಹೀನರಾಗಿದ್ದಾರೆ ಎಲ್ಲಾ ರೀತಿಲೂ. ಆದ್ರೆ ನಾವು ಆ ರೀ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ನಾವು ಏನು ಈಗ ಯೋಜನೆ ಮಾಡ್ತೀವಿ ಅದು ನಮ್ಮ ಆಡಳಿತಕ್ಕೆ ಬಿಟ್ಟಿದ್ದು, ಅದ್ರ ಮೇಲೆ ಅದಕ್ಕೆ ನಾವು ಪೂರ್ತಿ.